ಇವತ್ತು ಧ್ಯಾನದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಕೊಡ್ತೀನಿ. ಇಡೀ ಪ್ರಪಂಚದಾದ್ಯಂತ ಸುಮಾರು ಒಂದೂವರೆ ಸಾವಿರ ರೀತಿಯ ಧ್ಯಾನ ಕ್ರಿಯೆಗಳಿದ್ದಾವೆ. ಒಬ್ಬೊಬ್ಬ ಗುರುಗಳು ಅಧ್ಯಯನ ಮಾಡಿ ಅವರಿಗೆ ಅನುಕೂಲವಾಗುವಂತಹ ರೀತಿಯಲ್ಲಿ ಅಥವಾ ಅವರದೇ ಆದಂತಹ ಒಂದು ಸಿದ್ಧಾಂತಗಳನ್ನು ಆ ಧ್ಯಾನ ಕ್ರಿಯೆಯಲ್ಲಿ ಅಳವಡಿಸ್ಕೊಂಡು ಬೇರೆ ಬೇರೆ ಯೋಗ ಕ್ರಿಯೆಗಳನ್ನು ಮಾಡ್ತಾ ಅದಕ್ಕೊಂದೊಂದು ಹೆಸರುಗಳನ್ನು ಇಡ್ತಾ ಒಂದೊಂದು ಪ್ರಾಂತ್ಯದಲ್ಲೂ ಕೂಡ ನಿಮಗೆ ವಿಭಿನ್ನವಾದಂತಹ ಧ್ಯಾನ ಕ್ರಿಯೆಗಳು ಸಿಗ್ತವೆ. ಒಂದೊಂದು ದೇಶದಲ್ಲೂ ಕೂಡ ನಿಮಗೆ ವಿಭಿನ್ನತೆ ಕಾಣಿಸುತ್ತೆ. ಆ ದೇಶದ ಒಳಗಡೆ ಇರುವಂತಹ ನಾಡಲ್ಲೂ ಕೂಡ ನಿಮಗೆ ವಿಭಿನ್ನತೆ ಸಿಗುತ್ತೆ. ಹೊರದೇಶಗಳು ಬಿಟ್ಬಿಡಿ, ಮೂಲವಾಗಿ ಧ್ಯಾನಕ್ಕೆ ಜನಕವಾದ ಪುಣ್ಯಸ್ಥಳ ಯಾವುದು ಅಂತಂದರೆ ಅದು ನಮ್ಮ ಭಾರತ ದೇಶ, ಭರತಖಂಡ ಅಂತ ಕರೀತಾರೆ. ಏನೇ ಭೂಮಂಡಲದಲ್ಲಿ ಆವಿಷ್ಕಾರಗೊಂಡರೂ ಇವತ್ತು ನಾವು ಉಪಯೋಗಿಸ್ತಿರುವಂತಹ ಎಲ್ಲ ವಸ್ತುಗಳು ಅದು ಎಲ್ಲದಕ್ಕೂ ಮೂಲ ನಮ್ಮ ಭರತಖಂಡ. ಈ ಭಾರತದಲ್ಲಿ ಮೂಲವಾಗಿ ಧ್ಯಾನಕ್ಕೆ ಹೆಚ್ಚಿನ ಆದ್ಯತೆ ಮತ್ತು ಮಾನ್ಯತೆಯನ್ನು ನೀಡ್ತಾರೆ. ಈ ಒಂದೂವರೆ ಸಾವಿರ ರೀತಿ ಧ್ಯಾನ ಕ್ರಿಯೆಗಳನ್ನೆಲ್ಲ ತಿಳ್ಕೊಳ್ಳುವಂತಹ ಅವಶ್ಯಕತೆ ನಮಗಿಲ್ಲ. ಅದರಲ್ಲಿ ಎಲ್ಲರೂ ಮಾಡಬಹುದಾದಂತಹ ಧ್ಯಾನ, ಸಣ್ಣ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಯಾರು ಬೇಕಾದರೂ ಮಾಡಬಹುದಾದಂತಹ ಧ್ಯಾನ ಕ್ರಿಯೆ ಇದು ಒಂದು ಒಂದೋ ಎರಡೋ ಮೂರೋ ನಿಮಗೆ ಸಿಗಬಹುದು. ಇನ್ನು ಮಿಕ್ಕಿದ್ದೆಲ್ಲ ಅವರವರ ಮನಸ್ಥಿತಿ, ಪರಿಸ್ಥಿತಿ ಮತ್ತು ವಾತಾವರಣಕ್ಕೆ ಅನುಗುಣವಾಗಿರುವಂತಹ ಬೇರೆ ಬೇರೆ ನಿಯಮಗಳನ್ನು, ರೀತಿ ನೀತಿಗಳನ್ನು, ವಿಧಿವಿಧಾನಗಳನ್ನು ನಾವು ನೋಡಬಹುದಾಗುತ್ತೆ. ಒಂದೊಂದು ಧ್ಯಾನ ಕ್ರಿಯೆಗಳು ಒಂದೊಂದು ರೀತಿ. ಅದ್ರ ಬಗ್ಗೆ ಎಲ್ಲ ನಿಮಗೆ ಸಂಕ್ಷಿಪ್ತವಾಗಿ ತಿಳಿಸ್ತೀನಿ. ಆದರೆ ಮೊದಲು ನಿಮಗೆ ಮೂಲವನ್ನು ತಿಳಿಸ್ಬಿಡ್ತೀನಿ. ಅದಾದ ನಂತರ ಪ್ರತಿ ದಿವಸ ನೀವು ಬೇರೆ ಬೇರೆ ವಿಷಯಗಳನ್ನು, ಅಂದರೆ ಒಂದು ದಿವಸ ಬಿಟ್ಟು ಒಂದು ದಿವಸ, ಒಂದು ದಿವಸ ಆರೋಗ್ಯದ ಬಗ್ಗೆ, ಒಂದು ದಿವಸ ಸಮೃದ್ಧಿ ಬಗ್ಗೆ, ಒಂದು ದಿವಸ ಸಂಬಂಧಗಳ ಬಗ್ಗೆ, ಮತ್ತೊಂದು ದಿವಸ ಧ್ಯಾನದ ಬಗ್ಗೆ, ಮತ್ತೆ ಅಗೈನ್ ಆರೋಗ್ಯದ ಬಗ್ಗೆ, ಈ ರೀತಿ ಎಪಿಸೋಡ್ ಲೆಕ್ಕದಲ್ಲಿ ನೀವು ನೋಡಬಹುದು. ಯಾಕೆಂದರೆ ಇದು ಬಹಳ ಬಹಳ ಅವಶ್ಯಕತೆ. ಹೇಗೆ ಮನುಷ್ಯನಿಗೆ ಊಟ, ಬಟ್ಟೆ, ಸೂರು ಬಹಳ ಮುಖ್ಯವಾಗುತ್ತೋ ಅದೇ ರೀತಿ ಆರೋಗ್ಯ, ಸಂಬಂಧ, ಸಮೃದ್ಧಿ, ಧ್ಯಾನ ಕೂಡ ಅಷ್ಟೇ ಮುಖ್ಯವಾಗುತ್ತೆ. ಆದ್ದರಿಂದ ಈ ನಾಲ್ಕು ಮೂಲ ಆಧಾರ ಸ್ತಂಭಗಳನ್ನು ನಿಮಗೆ ಸಂಕ್ಷಿಪ್ತವಾಗಿ ನನ್ನ ಅನುಭವದ ಮಾತುಗಳನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ಏನೇನನ್ನು ನಾನು ಕಲ್ತಿದ್ದೀನಿ ಈ ಕ್ಷಣದವರೆಗೂ, ನೋಡಿರೋದು, ಕೇಳಿರೋದು, ತಿಳ್ಕೊಂಡಿರೋದು, ಅನುಭವಿಸಿರೋದು, ಗುರುಗಳು ಹೇಳ್ಕೊಟ್ಟಂಥದ್ದು, ನನ್ನ ಅನುಭವದಿಂದ ಬಂದಂಥದ್ದು ಎಲ್ಲವನ್ನ ಹಂಚ್ಕೊಳ್ತೀನಿ. ಓಕೆ, ಈ ಧ್ಯಾನಕ್ರಿಯೆಯಲ್ಲಿ ಮೂಲವಾಗಿ ಸರಳವಾಗಿ ಎಲ್ಲರೂ ಕೂಡ ಮಾಡಬಹುದಾದಂತಹ ಧ್ಯಾನಕ್ರಿಯೆ ಯಾವುದು ಅಂತಂದರೆ, ಒಂದು ಉಸಿರಾಟವನ್ನು ಗಮನಿಸುವಂಥದ್ದು. ಅದು ನೀವು ಏನೂ ಶಬ್ದರಹಿತವಾದಂತಹ ಸ್ಥಳದಲ್ಲಿ ಅದನ್ನು ಕೂಡ ಮಾಡಬಹುದು, ಅಥವಾ ಒಂದು ಮ್ಯೂಸಿಕ್ ಹೆಡ್ಫೋನ್ ಅಥವಾ ಇಯರ್ಫೋನನ್ನು ಬಳಸಿ ಯಾರಿಗೂ ಡಿಸ್ಟರ್ಬ್ ಇಲ್ಲ ಅಂದರೆ ಮೊಬೈಲಲ್ಲಿ ಪ್ಲೇ ಮಾಡಿ ಕೂಡ ಆ ಧ್ಯಾನಕ್ರಿಯೆಯನ್ನು ನೀವು ಮಾಡಬಹುದು. ಇನ್ಸ್ಟ್ರುಮೆಂಟಲ್ ಸೊ ನಿಮಗೆ ಇಚ್ಛೆಯ ಯಾವುದು ಬರುತ್ತೋ ಆ ಇನ್ಸ್ಟ್ರೂಮೆಂಟನ್ನು ಕೇಳ್ತಾ ಸಣ್ಣ ಧ್ವನಿಯಲ್ಲಿ ಧ್ವನಿಯಲ್ಲಿ ಅದನ್ನು ಪ್ಲೇ ಮಾಡೋಕ್ಕೆ ಬಿಟ್ಬಿಟ್ಟು ನಿಧಾನವಾಗಿ ನಿಮ್ಮ ಉಸಿರಾಟವನ್ನು ಗಮನಿಸೋದು. ಉಸಿರು ಒಳಗಡೆ ಹೋಗ್ತಾ ಇದೆ, ಹೃದಯದ ಮಟ್ಟ. ಕೆಲವರು ಗಂಟ್ಲಿಂದ ಉಸಿರಾಡ್ತಾರೆ ಇದು, ಮತ್ತೆ ಕೆಲವರು ಹೃದಯದಿಂದ ಉಸಿರಾಡ್ತಾರೆ ಇದು, ಮತ್ತೆ ಕೆಲವರು ನಾಭಿಯಿಂದ ಉಸಿರಾಡ್ತಾರೆ. ಅಂದರೆ ಉಸಿರನ್ನು ನಾಭಿಯೊಳಗೂ ಎಳ್ಕೊಳ್ಬೇಕು, ನಾಭಿಯಿಂದ ಹೊರಗೆ ಹಾಕಬೇಕು. ಇದು ನಿಜವಾಗ್ಲೂ ಉಸಿರಾಟದ ಒಂದು ಅತ್ಯದ್ಭುತವಾದಂತಹ ಪ್ರಕ್ರಿಯೆ. ಇದು ನಮ್ಮ ಆಯುಷ್ಯು, ಆರೋಗ್ಯ, ಐಶ್ವರ್ಯವನ್ನು ಹೆಚ್ಚಿಸುತ್ತೆ ನಾಭಿಯಿಂದ ಉಸಿರಾಡೋದು. ಆದರೆ ನಮಗೆ ಅಷ್ಟು ಸುಲಭವಾಗಿಲ್ಲ. ಇದನ್ನು ಸತತವಾಗಿ ನಿರಂತರವಾಗಿ ಅಭ್ಯಾಸ ಮಾಡ್ಕೊಂಡು ಬಂದವ್ರಿಗೆ ಮಾತ್ರ ಸಾಧ್ಯವಾಗುತ್ತೆ. ಹೆಚ್ಚು ಜನ ಹೃದಯದಿಂದ ಉಸಿರಾಡ್ತಾರೆ ಈ ರೀತಿ. ಖಂಡಿತವಾಗ್ಲೂ ಇದು ರಾಂಗು. ಬಟ್ ನಮ್ಮ ಪದ್ಧತಿ ಬಾಲ್ಯದಿಂದನೂ ಅದೇ ರೀತಿ ಬಂದಾಗ್ಲಿಂದ ನಾವು ಆ ರೀತಿ ಆಡೋದು ಕಲ್ತ್ಬಿಟ್ಟಿದ್ದೀರಿ. ಆದರೆ ಯಾವಾಗ ಯಾವಾಗ ನಿಮಗೆ ಉಸಿರಾಟದ ಬಗ್ಗೆ ಗಮನ ಹೋಗುತ್ತೋ ಆಗಲಾದರೂ ನೀವು ಉಸಿರನ್ನು ದೀರ್ಘವಾಗಿ ಎಳೆದುಕೊಳ್ಳಿ, ಸುದೀರ್ಘವಾಗಿ ಹೊರಗಡೆ ಹಾಕಿ. ಈ ರೀತಿ ಕಣ್ಮುಚ್ಚಿ ಧ್ಯಾನವನ್ನು, ಉಸಿರಾಟವನ್ನು ಗಮನಿಸುವುದರ ಗಮನಿಸುವುದರ ಮೂಲಕ ಧ್ಯಾನವನ್ನು ಕೂಡ ನಾವು ಮಾಡಬಹುದು. ಇದು ಎಲ್ಲರೂ ಮಾಡಬಹುದಾದಂತಹ ಧ್ಯಾನಕ್ರಿಯೆ. ಅದರ ಜೊತೆ ನಮಗೆ ಜರ್ನಿ ಮಾಡಬೇಕಾದ್ರೆ ಸಂಚಾರಿ ವ್ಯವಸ್ಥೆ, ಬಸ್ಸೋ ಕಾರೋ ಆಟೋನೋ ಗಾಡಿನೋ ಹೇಗೆ ಸಹಾಯಕ್ಕೆ ಬರ್ತದೆ, ಅದೇ ರೀತಿ ಈ ಒಂದು ಸಂಗೀತ ಧ್ಯಾನ ಅಂತಿದೆಯಲ್ಲ, ಇದು ಬಹಳ ಬಹಳ ಉಪಯುಕ್ತವಾದಂಥದ್ದು ನನ್ನ ಅನುಭವದಲ್ಲಿ. ಸುಭಾಷ್ ಪತ್ರೀಜಿ ಇವರು ಪಿರಮಿಡ್ ಧ್ಯಾನವನ್ನು ಇಡೀ ವಿಶ್ವಾದ್ಯಂತ ಹರಡಿರುವಂತಹ ವ್ಯಕ್ತಿ, ಬಹಳಷ್ಟು ಶ್ರಮಪಟ್ಟಿದ್ದಾರೆ. ಅದನ್ನು ಸಂಗೀತ ಧ್ಯಾನ ಅಂತ ಕರೀತಾರೆ. ಗುರುಪೂರ್ಣಿಮೆ, ಬುದ್ಧ ಪೌರ್ಣಿಮೆ ದಿನ ವಿಶೇಷವಾಗಿ ಎಲ್ಲೆಲ್ಲಿ ಪಿರಮಿಡ್ ಇದವೋ ಅಲ್ಲೆಲ್ಲವೂ ಕೂಡ ವಿಶೇಷವಾದ ಧ್ಯಾನವನ್ನು ಆಯೋಜನೆ ಮಾಡಲಾಗುತ್ತೆ. ಅಲ್ಲಿಗೆ ನೀವು ಹೋಗಿ ಈ ಒಂದು ಧ್ಯಾನ ಕ್ರಿಯೆಯನ್ನು ಖಂಡಿತವಾಗ್ಲೂ ಮಾಡಬಹುದು. ಅದು ವರ್ಷಕ್ಕೊಂದು ಸಲ ಅಥವಾ ಎರಡು ಸಲ, ಬಟ್ ಇಲ್ಲಿ ನೀವು ದಿನನಿತ್ಯ ಮನೆಯಲ್ಲಿ ಮಾಡಬಹುದಾದಂತಹ ಧ್ಯಾನ. ಈ ಧ್ಯಾನ ಮಾಡಬೇಕಾದ್ರೆ ಕೆಲವರು ಸರಳವಾಗಿ ಕುಂತ್ಕೊಳ್ಳಿ, ಸಹಜವಾಗಿ ಕುಂತ್ಕೊಳ್ಳಿ. ಇದನ್ನು ಸುಖಾಸನ ಅಂತ ಕರೀತಾರೆ. ಕೆಳಗಡೆ ಕುಂತ್ಕೊಳ್ತೀರಾ, ಬಹಳ ಸಂತೋಷ. ಚೇರ್ ಮೇಲೆ ಕುಂತ್ಕೊಳ್ತೀರಾ, ಬಹಳ ಸಂತೋಷ. ಗೋಡೆಗೆ ಉರ್ಕೊಳ್ತೀರಾ, ಬಹಳ ಸಂತೋಷ. ಯಾವುದೋ ಒಂದು ರೀತಿಯಲ್ಲಿ ಮೊದಲು ನಿಮ್ಮ ದೇಹವನ್ನು ಸಡಿಲಗೊಳಿಸಿ. ಬಿಗಿತವನ್ನು ಹಿಂಗಿಡ್ಕೊಳ್ಳೋದು, ಕೆಲವರು ವಿಚಿತ್ರವಾಗಿ ಭಯದಿಂದ ಕುಂತಿರ್ತಾರೆ, ಒತ್ತಡದಿಂದ ಕುಂತ, ಆ ಥರ ಎಲ್ಲ ಕುಂತ್ಕೊಳ್ಳೋದು. ಸರಳವಾಗಿ ಶರೀರವನ್ನೆಲ್ಲ ಸಡಿಲಗೊಳಿಸಿ ನಿಧಾನವಾಗಿ ಪ್ರಾಣಾಯಾಮ ಮಾಡೋದನ್ನು ಮೂಲಕ ಶುರು ಮಾಡಿ ಧ್ಯಾನವನ್ನು ಕಣ್ಮುಚ್ಚಿ ಉಸಿರಾಟವನ್ನು ಗಮನಿಸೋದು ಅತ್ಯದ್ಭುತವಾದಂತಹ ಧ್ಯಾನಕ್ರಿಯೆ.
ಸಂಗೀತ ಕಿವಿಯಲ್ಲಿ ಕೇಳ್ತಾ ಇರುತ್ತೆ, ನಿಮ್ಮ ಒಳದೃಷ್ಟಿಯಿಂದ ಉಸಿರಾಟವನ್ನು ಗಮನಿಸ್ತಾ ಇರ್ತೀರ. ಈ ಒಂದು ಧ್ಯಾನಕ್ರಿಯೆ ಅತ್ಯದ್ಭುತವಾದಂತಹ ಧ್ಯಾನಕ್ರಿಯೆ. ಇದನ್ನು ನೀವು ಮಾಡಬಹುದು. ಕೈಗಳನ್ನು ಈ ರೀತಿ ಇಟ್ಕೊಳ್ಳಿ, ಕಾಲನ್ನು ಕ್ರಾಸ್ ಮಾಡ್ಕೊಳ್ಳಿ, ಒಂದ್ರ ಮೇಲೆ ಒಂದನ್ನು ಇಟ್ಕೊಳ್ಳಿ. ಚೇರ್ ಮೇಲೆ ಕುಂತಿದ್ರೆ, ಕೆಳಗಡೆ ಕುಂತಿದ್ರೆ ಚಕ್ಕಂಬಕ್ಕಲ್ ಹಾಕ್ಕೊಂಡು ಕುಂತ್ಕೊಳ್ಬಹುದು. ಅಥವಾ ನೀವು ಕೆಳಗಡೆ ಏನಾದರೂ ಬೆಡ್ಡು, ಹಾಸಿಗೆ ಗೋಡೆಗೆ ಹೊರ್ಕೊಂಡು ಕೂಡ ಕುಂತ್ಕೊಳ್ಬಹುದು. ಕೆಲವರೆಲ್ಲ ಬೆನ್ನುಮೂಳೆ ನೆಟ್ಟಗಿರಬೇಕು, ತಲೆ ಹಿಂಗಿರಬೇಕು, ಸಿಕ್ಸ್ಟೀನ್ ಡಿಗ್ರಿ, ಆ ಥರ ಅವಶ್ಯಕತೆ ಇಲ್ಲ. ಅದು ಮಾಡ್ಬೋದು, ಅದು ಒಂದು ಧ್ಯಾನಕ್ರಿಯೆ, ಇನ್ನೊಂದು ಪದ್ಧತಿ. ಬಟ್ ನಾನು ನಿಮಗೆ ಸರಳವಾಗಿ, ಸಹಜವಾಗಿ, ಸುಲಭವಾಗಿ ಮಾಡುವಂತಹ ಧ್ಯಾನಕ್ರಿಯೆಗಳನ್ನು ಹೇಳ್ಕೊಡ್ತಾ ಇದ್ದೀನಿ. ಹಲವಾರು ರೀತಿಯ ಧ್ಯಾನಕ್ರಿಯೆಗಳು ಎಲ್ಲೆಲ್ಲಿ, ಯಾವ ಯಾವ ನಾಡಲ್ಲಿ, ಯಾವ ಯಾವ ಪ್ರಾಂತ್ಯದಲ್ಲಿ, ಯಾವ ಯಾವ ದೇಶದಲ್ಲಿ ಯಾವ ರೀತಿ ಧ್ಯಾನಕ್ರಿಯೆಗಳಿದ್ದಾವೆ, ನಾನು ಎಷ್ಟು ಧ್ಯಾನಕ್ರಿಯೆಗಳನ್ನು ಕಲ್ತಿದ್ದೀನಿ, ಎಷ್ಟು ಮಾಡಿದ್ದೀನಿ, ಅದನ್ನೆಲ್ಲ ಹೇಗೆಲ್ಲ ಉಪಯೋಗಿಸ್ಕೊಂಡಿದ್ದೀನಿ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ನಿಮಗೆ ಸಂಕ್ಷಿಪ್ತವಾಗಿ ಹೇಳ್ತಾ ಹೋಗ್ತೀನಿ. ಇದು ಒಂದು ದಿನಕ್ಕೆ ಮುಗಿಯುವಂತಹ ವಿಷಯ ಅಲ್ಲ, ಇದು ವರ್ಷಗಟ್ಟಲೆ ಬೇಕಾದರೂ ಮಾಡ್ಕೊಂಡು ಹೋಗಬಹುದು. ಆದ್ದರಿಂದ ಒಂದು ವರ್ಷ ಟಾರ್ಗೆಟ್ ಇಟ್ಕೊಂಡಿದ್ದೀನಿ, ಮುನ್ನೂರ ಅರವತ್ತೈದು ದಿವಸ. ಸೊ ಈ ವರ್ಷ ಪೂರ್ತಿ ನಿಮಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಸಂಕ್ಷಿಪ್ತವಾದಂತಹ ಮಾಹಿತಿ, ಸಂಬಂಧಗಳನ್ನು ಬಲ ಬಲಪಡಿಸುವಂತಹ ಮಾಹಿತಿ, ಸಮೃದ್ಧತೆ, ಸಮೃದ್ಧಿಯಾಗಿ ಹೇಗೆ ನಾವು ಬದುಕೋದು, ಜೀವನದಲ್ಲಿ ಸಮೃದ್ಧಿ ಗಳಿಸೋದು ಹೇಗೆ, ಅದ್ರ ಬಗ್ಗೆ, ಧ್ಯಾನದ ಬಗ್ಗೆ ದಿನನಿತ್ಯ ಒಂದೊಂದು ಆಲ್ಟರ್ನೇಟ್ ವಿಡಿಯೋಗಳು ನಿಮಗೆ ಸಿಗ್ತಾನೆ ಇರುತ್ತೆ. ಒಂದು ವರ್ಷ ಮುನ್ನೂರ ಅರವತ್ತೈದು ವಿಡಿಯೋಗಳನ್ನು ನೀವೇನಾದರೂ ನೋಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಮನಮಸ್ತಿಷ್ಕದಲ್ಲಿ ಅತ್ಯದ್ಭುತವಾದಂತಹ ಜ್ಞಾನ ಪ್ರಾಪ್ತಿಯಾಗುತ್ತೆ. ಅದರಿಂದ ನಿಮ್ಮ ಜೀವನವನ್ನು ನೀವು ರೂಪಾಂತರಣಗೊಳಿಸ್ಕೊಳ್ಬಹುದು, ಪರಿವರ್ತನೆ ಮಾಡ್ಕೊಳ್ಬಹುದು, ಬದಲಾವಣೆ ಕೂಡ ಮಾಡ್ಕೊಳ್ಬಹುದು. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೆ ಮರೆಯದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. like ಮಾಡಿ, ಕಾಮೆಂಟ್ ಮಾಡಿ. ಮೊಟ್ಟ ಮೊದಲ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಸೊ ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜು, Text ಮೆಸೇಜ್ ಕೂಡ ಕಳಿಸಬಹುದು. ಸೊ ನೇರವಾಗಿ ಬಂದು ಭೇಟಿ ಮಾಡಿ. ಖಂಡಿತವಾಗ್ಲೂ ನಿಮ್ಮ ಒಂದು ಸಮಸ್ಯೆಗೆ ಪರಿಹಾರ ಸಿಕ್ಕೋದ್ರ ಜೊತೆಗೆ ಅಭಿವೃದ್ಧಿ ಸಮೃದ್ಧಿಗೆ ಮಾರ್ಗದರ್ಶನವೂ ಸಹ ಸಿಕ್ಕುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.